ಹ್ಞೂ, ಅದು ಯಾರು ಕೊಡ್ಬೇಕಂತಿದ್ಯೋ ಕೊಡಮ್ಮ ನೀನು. ಮೈಲಾರಮ್ಮ ಕೊಡು. ಇವಾಗ ಇವಳು ನಮ್ಮ ಮನೆ ದೊಡ್ಡ ಸೊಸೆ ಅಂದರೆ ನಿನ್ನ ಮಗನವನಲ್ಲ, ದೊಡ್ಡ ಮಗನ ಹೆಂಡ್ತಿ. ಹ್ಞೂ, ಅದು ಯಾರು ಮನ್ಸು ಶುದ್ಧವಾಗೈತೋ ನೋಡೇ ಬಿಡೋಣ, ಕೊಡಮ್ಮ. ಅದೇನಕ್ಕೋ ಹಂಗಂತೀಯ, ಯಾರು ಮನ್ಸು ಶುದ್ಧವಾಗದು ಅಂತ? ಮತ್ತೆ ನಿನ್ನ ಕೈಯಾಗ ಯಾಕೆ ತಲೆ ಬುಡ್ಡೆ ಆಗೋಗಿದ್ದು? ಮುಚ್ಚೆ ಬಾಯಿ. ಅಜ್ಜಿ ನೋಡಜ್ಜಿ, ನಾನು ಹೇಳೋ ಪ್ರಕಾರ ಈ ಊರಾಗ ಈ ಪ್ರಪಂಚದಾಗ ನನ್ನಷ್ಟು ಒಳ್ಳೆಯವಳು ಯಾರೂ ಇಲ್ಲ. ನೀನು ನನ್ನ ಕೈ ಕೊಡಜ್ಜಿ, ನನ್ನ ಕೈ ಕೊಡು. ಸರಮ್ಮ ಆಯಿತು, ನೀನು ಇಷ್ಟು ಹೇಳಿದ್ಮೇಲೂ ನಾನು ಕೊಡ್ತಿರ್ತೀನ, ಕೊಡ್ತೀನಿ. ಇಂದ ಪ್ರಪಂಚದಾಗೆ ಇಲ್ಲಂತೆ ಇವಳಪ್ಪ ಹಾಸ್ಕೋಲ ಇವಳು ಆಟುವಾಗ ನೋಡೋಣ. ಹ್ಞೂ, ನಾನು ಕೊಡ್ತೀನಿ ಕೊಡ್ತೀನಿ ಅಂತ ಆಸೆ ಇಟ್ಬಿಟ್ಟು ಇವಾಗ ಇವಳು ಪಾಲ್ ಮಾಡ್ತಾಳೆ ನೋಡು. ಏನು ಅಷ್ಟು ಅಡ್ಕಳೆ ಆಯಮ್ಮನ ಕೈಯಾಗೆ ಅದೇ ಇನ್ನ ಇನ್ನ ಅವಳ ಕೈಗೆ ಹೋಗಿಲ್ಲ, ಅಷ್ಟು ಅಡ್ಕೋ. ಹ್ಞೂ ಈಗಮ್ಮ ನಿಂಗೆ ಕೊಟ್ಟಿದ್ದೀನಿ, ನೋಡೋಣ ನಿನ್ನ ಮನಸ್ಸು ಎಷ್ಟು ಶುದ್ಧವಾಗದು. ಹೇಳಿದ್ನಲ್ಲ ಅಜ್ಜಿ, ನನ್ನಷ್ಟು ಶುದ್ಧವಾಗಿರೋರು ಯಾರೂ ಇಲ್ಲ ಈ ಪ್ರಪಂಚದಾಗ ಅಂತ. ಹಾಂ, ನೋಡೋಣ ನೋಡೋಣ. ನೋಡಜ್ಜಿ, ಈ ಕಾಸಿನ ಸರನ ನಾನು ಬದುಕಿರೋವರ್ಗು ಈ ಗುಂಡುಗಳ ಸರ ಆಗಲಿ ಈ ಕಾಸಿನ ಸರ ಆಗಲಿ ನನಗೆ ಹತ್ರ ಇದ ಇಟ್ಕೊಂಡಿರ್ತೀನಿ. ನೀನು ಕೊಟ್ಟಿರೋ ಗಿಫ್ಟು ನಂಕ. ಹ್ಞೂ ಗಿಫ್ಟು. ಅಯ್ಯೋ ನೀನು ಬೈಕ್ ಮುಂಡಾಕ ಅದು ನೋಡಿ ಏನು ಗಿಫ್ಟ್ ಬಂದದೆ ಅಂತ. ಹ್ಞೂ ಗಿಫ್ಟು ಗಿಫ್ಟು, ಹ್ಞೂ ಗಿಫ್ಟು. ಎಕ್ಕಡೆ ಅಕ್ಕಡೆ ಅಕ್ಕಡೆ ಬಿಡಿನಾ ಅಜ್ಜಿ? ಇದೇನಜ್ಜಿ ಕಾಸಿನ ಸರ ಕೊಡೋ ಕೊಟ್ಟಂಗೆ ಮಡ್ಕ ಬೆಲೆ ಮಡ್ಕ ಬೆಲೆ ಶೇಳು ಶೇಳನ್ನ ಕೊಟ್ಬಿಟ್ಟಿದ್ಯಾ? ಅಯ್ಯಪ್ಪ, ಏ ಶು ಶು ಶು, ಪ್ರಪಂಚದಾಗೆ ನನ್ನಂತ ಉತ್ತಮರಿಲ್ಲ ಅಂತ ಹೇಳ್ತಾ ಇದ್ದಲ್ಲೇ, ಇವಾಗ ಹೆಂಗೆ ಬಂತು ಶೇಳು? ಅಯ್ಯಮ್ಮ ನಾನು ಒಳ್ಳೆ ಒಳ್ಳೆ ಗುಂಡತೆ, ಆದ್ರೆ ಈ ಅಜ್ಜಿ ಬೆಳಗಾಟಿ ಇದ್ದಂಗೊಳೆ ಮೋಸ ಮಾಡ್ಬಿಟ್ಟು ನಂಕ. ಮುಚ್ಚೆ ಬಾಯಿ. ಆ ಅಮ್ಮನು ಆ ಅಮ್ಮನ ಕೈಯಿಂದ ನಿನ್ ಕೈ ಕೊಟ್ಟಾಗ ಗುಂಡುಗಳ ಸರನು ಕಾಸಿನ ಸರ ಹಂಗೆ ಇತ್ತಲ್ಲ. ಹಾ ನೋಡಮ್ಮ, ಮನ್ಸು ಶುದ್ಧವಾಗಿಕ್ಕೋ. ನಿನ್ನ ಮನಸ್ಸು ಎಷ್ಟು ಶುದ್ಧವಾಗಿರ್ತದೋ ಆ ಒಡವೆ ನಿನ್ನ ಹತ್ರ ಒಡವೆ ಆಗೇ ಇರ್ತದೆ. ನಿನ್ನ ಮನಸ್ಸು ಯಾವಾಗ ಕೊಳಕಾತದೋ ಅದು ನಿನ್ನ ಕೈಗೆ ಬಂದಿರ್ತದೆ, ಆಯ್ತಾ? ನೀನು ಚೇಳಂತವಳು, ಮುಂದೆ ಒಳ್ಳೆ ಮಾತು ಮಾತಾಡ್ತಾ ಇರ್ತೀಯ, ಹಿಂದ್ಗಡೆಯಿಂದ ಹಾಕೋದಾಗ್ತೀಯ. ಅಯ್ಯೋ ಅಜ್ಜಿ, ನಾನು ಮುಂದೆನೂ ಒಂದೇ ಮಾತು ಮಾತಾಡೋದು, ಹಿಂದೆನೂ ಒಂದೇ ಮಾತು ಮಾತಾಡೋದು. ಹ್ಞೂ, ಮುಂದೊಂದು ಮಾತು ಹಿಂದೊಂದು ಮಾತು ಮಾತಾಡಲ್ಲ. ನಾನು ಯಾವಾಗಲೂ ನೇರ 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 ದಿಟ್ಟ ನಿರಂತರ. ಹ್ಞೂ, ಟ್ವೆಂಟಿ ಫೋರ್ ಅವರು. ನೀನು ತಪ್ಪು ತಿಳ್ಕೊಂಡಿದ್ಯಾ ನನ್ನ? ಮತ್ತೆ ಇನ್ನಾಕಮ್ಮ ಚೇಳಾಗ್ಬಿಟ್ಟು? ಹಾಂ, ಯಾಕೆ ಚೇಳಾಯ್ತು? ಅದೇನೋ ಹೋಗು, ಇದು ಮುಂದೆ ಆಮೋಸ್ತು. ಹ್ಞೂ ಅಜ್ಜಿ ನೋಡಜ್ಜಿ, ಈ ಸತಿ ಇನ್ನೊಂದು ಅವಕಾಶ ಕೊಡು ನಂಕ, ಇನ್ನೊಂದು ಅವಕಾಶ ಕೊಡು ನಂಕ, ಕಾಸಿನ ಸರ ಬೇಕು. ಬಾಮ್ಮ ಬಾ. ಕಚ್ಗಿಸಿ ತಾತೆ ಅದು ದೂರ ನಿಂತ್ಕೊಂಡು ಸಾಯೇ. ಏಯ್ ಹೋಗು ಹೋಗು, ನಿನ್ನ ಅವಶ್ಯಕತೆ ಇಲ್ಲ ಹೋಗು. ನಿನ್ನ ಅವಶ್ಯಕತೆ ಇದ್ದಾಗ ನಾನು ಕೂಗ್ತೀನಿ, ನೀನು ಹೋಗು. ಅಜ್ಜಿ ಕೊಡಜ್ಜಿ, ನೀನು ಕೊಡೋವಾಗ ಮನ್ಸು ಶುದ್ಧವಾಗಿ ಇಕ್ಕಜ್ಜಿ. ಸರಿನಮ್ಮ, ನನ್ನ ಮನಸ್ಸು ಶುದ್ಧವಾಗಿ ಅದಮ್ಮ. ಅಕ್ಕ ಇದೇನೇ ಬಂಗಾರ ನನಗೆ ಪೆಟ್ಟಿ ತೆಗೆದುಬಿಟ್ಲು ಈ ಮುಸ್ಲಿ. ಅಯ್ಯೋ ಅಯ್ಯೋ ಮಕ್ ಮುಚ್ಚೋಕ ಹೋಗು. ಅಯ್ಯೋ ಎಂಥ ಅವಕಾಶ ಕಳ್ಕೊಂಬಿಟ್ನಿ ನಾನು. ಆ ಅಜ್ಜಿ ಏನಜ್ಜಿ ಬಂಗಾರ ಕಾಸುಗಳು ಕೊಡ್ತೀಯ ನಿನ್ನಂಕ? ನಾನು ಕೊಡೋ ಕಾಸಿನ ಸರ ಆಮೇಕ ಗುಂಡುಗಳ ಸರ ತಿರ್ಗಾ ಶೇಳ ಆಗಿಲ್ಲ ಅಂತಂದ್ರೆ ಈ ಪೆಟ್ಟಿ ನಿಂಕೆ ನಿಂಕೆ ಕೊಡ್ತೀನಿ ಆಯ್ತಾ? ಅಯ್ಯೋ ಕೊಡಜ್ಜಿ ಕೊಡಜ್ಜಿ ಕೊಡು, ನನ್ನ ಜೀವನದಾಗ ಸೆಟ್ಲಾಗ್ಬಿಡ್ತೀನಿ ಅಜ್ಜಿ. ಹತ್ತು ಗಾರ್ಮೆಂಟ್ ಫ್ಯಾಕ್ಟ್ರಿಗೆಲ್ಲ ಇಪ್ಪತ್ತು ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಕಟ್ಬಿಡ್ತೀನಿ ಅಜ್ಜಿ. ಕೊಡಜ್ಜಿ ಕೊಡಜ್ಜಿ. ಅಯ್ಯೋ ಎಂಥವ್ರ ಮಕ ನೋಡಿದ್ದೀನಿ. ಸರೋಜಿ ಸರೋಜಿ ಬಿ ಸರೋಜಾ ದೇವಿ ಆಗೋತೀಯ ನೀನು. ಬಿ ಸರೋಜಾ ದೇವಿ ಕಿ ಜೈ, ಬಿ ಸರೋಜಾ ದೇವಿಗೆ ಜೈ.
ಅಯ್ಯೋ ಅಕ್ಕ, ಎಲ್ಲ ಎತ್ಕೊಂಬಿತ್ತಾಳಲ್ಲ ಅವಳು. ಏ ನೀನ್ ರೊಸ್ತಾಡ್ಕಲ್ಲ ಲೇ. ಅಯ್ಯೋ ಬೊಲೆ ಆತ್ರ ನೋಡ್ ನಮ್ಮ ಅಂಬುಜಿಕ ರೊಸ್ತಾಡ್ಕ ಆಸೆ ಪಟ್ಟಿದ್ದಲ್ಲ ಸಿಕ್ಕಲ್ಲ ರೊಸ್ತಾಡ್ಕಲ್ಲ. ಏ ಅಯ್ಯ ಅತ್ತಿ ಕೊಡಜ್ಜಿ, ಎಷ್ಟೊತ್ತಂತ ಕೊತ್ತೀಯಾ? ಓ ಈಗಮ್ಮ ಕೊಡ್ತಾ ಇದ್ದೀನಿ ಕೊಡ್ತಾ ಇದ್ದೀನಿ. ಅಜ್ಜಿ ಅಜ್ಜಿ ಈ ಕಾಸುಗಳು ಬಾಕ್ಸ ಕೊಡಜ್ಜಿ ಫಸ್ಟು. ಅಯ್ಯೋ ನಂಗೆ ನೋಡ್ತಾ ಇದ್ದೆ, ಸಂತೋಷ ಆಗ್ತದೆ ಸಂತೋಷ. ಕೊಡತಿ ಕೊಡತಿ ಇಂದಮ್ಮ ತಕಮ್ಮ. ಅಯ್ಯೋ ಅಯ್ಯೋ ಅಯ್ಯೋ, ಏನೊಂದು ಆರ್ನೂರ ಏಳ್ನೂರ ಕಾಸಿದ್ದಂಗವೆಲ್ಲ ಅಜ್ಜಿ. ಇನ್ನೂ ಜಾಸ್ತಿ ಅವಮ್ಮ, ಇನ್ನೂ ಜಾಸ್ತಿ ಅವೆ ಅಜ್ಜಿ. ನಮ್ಮ ಮಾವನ ಕೈಲಾದ್ರೂ ನನ್ನ ಆಸೆ ನೆರವೇರ್ಸೋಕ್ಕಾಗಿಲ್ಲ, ನೀನು ಅವ್ರ ಅಮ್ಮನು ನೆರವೇರಿಸ್ಬಿಟ್ಟಲ್ಲ, ಅಷ್ಟೇ ಸಾಕಜ್ಜಿ ನಂಗೆ, ಅಷ್ಟೇ ಸಾಕು. ನಾನು ಒಂದು ಹತ್ತು ಫ್ಯಾಕ್ಟ್ರಿ ಕಟ್ಕೊಂತೀನಿ ಅಜ್ಜಿ, ಹತ್ತು ಫ್ಯಾಕ್ಟ್ರಿ ಕಟ್ಕೊಂತೀನಿ. ಆ ಹತ್ತು ಫ್ಯಾಕ್ಟ್ರಿಗೆ ನೀನು ಹೆಸರಿಕ್ತೀನಿ, ಮೈಲಾರಮ್ಮನ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ, ಮೈಲಾರಮ್ಮನ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಅಂತ, ಮೈಲಾರಮ್ಮನ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಅಂತ. ಹ್ಞೂ ಹೆಸ್ರು ಇಕ್ತೀನಿ ಅಜ್ಜಿ, ನಿನ್ನ ಹೆಸ್ರು ಇಕ್ತೀನಿ ಅಜ್ಜಿ. ಈ ಬಂಗಾರ ಕಾಸುಗಳನ್ನೆಲ್ಲ ಮಾರ್ಬಿಟ್ಟು ಅದ್ರಾಗ ಬರೋ ದುಡ್ಡೆಲ್ಲ ಎತ್ಕೊಂಬಂದು ಹಾಂ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಕಟ್ತೀನಿ ಅಜ್ಜಿ, ನಿನ್ನ ಹೆಸ್ರು ಇಕ್ತೀನಿ ಅಜ್ಜಿ. ಲೇ ಯಾವಳ ಅವಳು ಇಕ್ಕಿ ಅಂತೆ ಫಸ್ಟ್ ಆ ಕಡೆಗೆ ನೋಡಿ. ಏನತ್ತೆ ಏನು ಹೇಳು? ಬಂಗಾರ ಪಟ್ಟಿ ಕೈಯಾಗ ಇಟ್ಕೊಂಡಿದ್ದೀನಿ ನಾನು. ಹ್ಞೂ ಅಕ್ಕನ್ಕ ತಂಗಿಕ ಹೊಟ್ಟೆ ಗುರಿ. ಹಾಂ ಅಯ್ಯೋ ಅಯ್ಯೋ, ಇದೇನಜ್ಜಿ ಆವಾಗ ಚೇಳು ಕೊಟ್ಟೆ, ಇವಾಗ ಆವು ಕೊಟ್ಬಿಟ್ಟಿದ್ಯಾ? ಯಾಕಜ್ಜಿ ನನ್ನ ನನಗಂಡ್ರೆ ಈಗ ಅಷ್ಟೊಂದು ದೇಶನಾ? ಅಯ್ಯೋ ನಾನೇನಮ್ಮ ಮಾಡಲಿ, ನನ್ನ ಕೈಯಾರ ಕೊಟ್ಟಾಗ ಅವು ಚೆನ್ನಾಗೇ ಇರ್ತವೆ, ನಿಮ್ಮ ಕೈಗೆ ಬಂದಮೇಲೆ ಹಂಗಾದ್ರೆ ಅದಕ್ಕೆ ನಾನು ಹೊಣೆ? ನಾನೇನು ಮಾಡಲಿ ಹೇಳಮ್ಮ? ಹಾಂ ನಿಮ್ಮಗಳ ಮನಸ್ಥಿತಿ ಹಂಗಿದ್ರೆ ನಾನೇನಮ್ಮ ಮಾಡಲಿ? ಹಾಂ ಏನು ಮಾಡಲಿ ಹೇಳು? ಒಟ್ನಾಗ ಈ ಅಮ್ಮನ ಯಾರ ಮನಸ್ಥಿತಿ ಏನನ್ನೋದು ಅಂತ ಕಂಡುಹಿಡಿಯೋಕ್ಕೆಲ್ಲ ಬಂದಿರಬೇಕು. ಹ್ಞೂ ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಯಾರ್ಯಾರ ಮನಸ್ಥಿತಿ ಏನೇನದೆ ಅಂತ ಕಂಡುಹಿಡಿಯೋಕೆ ಬಂದಿಲ್ಲ. ನನ್ನದೇ ಆದ ಕೆಲಸಗಳು ಜಾಸ್ತಿ ಅವೆ, ನಾನು ಹೋಗ್ಬೇಕು, ಇಲ್ಲಿರೋಕ್ಕಾಗಲ್ಲ. ಯಾವಳ ಬಾರೆ ಇಲ್ಲಿ ಕುತ್ಕೋ ಬಾರೆ. ಲೇ ಸವಿತಿ, ಓ ಇವಳು ಬಂದ್ಲು ಇವಳು ಬಂದ್ಲು ನೋಡಮ್ಮ, ಇವಳು ಕೊಡು ಇವಳು ಕೊಡು. ಗುಂಡದೆ ಅಮ್ಮು ಜೊತೆ ನೀವು ಕಲ್ದಿರಿ. ಹ್ಞೂ ಲೇ, ಹ್ಞೂ ಯಾರ್ಯಾರ ಮನ್ಸಾಗ ಏನೇನದೆ ಅದು ನೋಡಲ್ಲೇ. ನಾನು ತುಸೆ ನೀನು ತುಸೆ. ಲೇ ಅಕ್ಕ ನೀನು ಹೋಗಿ ಅಕ್ಕ. ನನಗೂ ಬೇಡಮ್ಮ, ನಂಗೆ ದೂರಾಸೆ ಇಲ್ಲಮ್ಮ, ನಂಗೆ ಕತ್ತಾಗಿರೋ ಸರನೇ ಸಾಕು. ಹ್ಞೂ ನನಗಿನ್ನೇನು ಬೇಕು, ಊರು ಹೋಗು ಅಂತದೆ, ಕಾಡು ಬಾ ಅಂತದೆ, ಏನು ಬೇಕು ನಂಗೆ ಸಾಕು. ಸಾಯೋವರೆಗೂ ಶಿವಪ್ಪನ ಕೂಡ ಆಸೆ ಇದ್ದಾಗ ಆರಾಮಾಗಿರ್ತೀನಿ. ಸತ್ತ ಮೇಲೆ ಅಯ್ಯಪ್ಪನ ಪಾಡು, ಮಣ್ಣಕ್ಕಾಗ್ತಾನೋ ಬಿಸಾಕ್ತಾನೋ ಅಯ್ಯಪ್ಪನ ಪಾಡು. ಬಾಮ್ಮ ಇಲ್ಲೇ ನೀನು ಬಾಯ್ಲೆ. ಅಜ್ಜಿ ಯಾರಜ್ಜಿ ನೀನು? ನಾನಾ? ಹ್ಞೂ ಇಲ್ಲೇ ಪಕ್ಕದೂರು, ಸುಮ್ಮನೆ ಇಲ್ಲಿಗೆ ಬಂದಿದ್ದೀನಿ. ಓ ಲಕ್ಷಣವಾಗಿದೆಯಾ ಅಜ್ಜಿ? ಇರ್ಲಿ ಇರ್ಲಿ. ಲೇ ಲೇ ಸವಿತಿ, ಲೇ ಅಯ್ಯಮ್ಮನು ಕಾಸಿನ ಸರ ಎಲ್ಲ ಕೊಡ್ತಾಳೆ, ಈಸ್ಕಳೆ ಈಸ್ಕಳೆ. ಹೌದೇ? ಹ್ಞೂ ಈಸ್ಕಳೆ ಲೇ ಸವಿತಿ, ಈಸ್ಕ ಈಸ್ಕ. ಅಜಯ್ ಅವಳು ಕೊಡು ಅವಳು ಕೊಡು. ಅವಳು ಗೌರಮ್ಮನ ಸೊಸೆ, ಅಂದ್ರೆ ರಾಮನವನಲ್ಲ, ರಾಮನ್ ಸೊಸೆ, ಶಿವನೇನ್ರು ಮೊದ್ಲೇನ್ರು. ಅಯ್ಯೋ ಇವ್ರು ಮುಂಡ ಮಸ್ತು ಏನು ಯಾರು ನೋಡು ಎರಡೆರಡು ಮದುವೆಗಳಾಗಿರೋದೇನೋ, ಉದ್ದಾರ ಊರು. ಹ್ಞೂ ಅಯ್ಯೋ ನಮ್ಮೂರಾಗ ನಾವು ಬಂದಾಗ ಎಲ್ಲ ಒಂದು ಇಪ್ಪತ್ತೆರಡು ಮನೆ ಏನಾಯ್ತು. ಹ್ಞೂ ಇವಾಗ ನಲವತ್ತು ಮನೆ ಆಗವೆ. ಊರು ಉದ್ಧಾರ ಮಾಡಬೇಕು ಅಂತ ನನ್ನ ಗಂಡ ಎರಡೆರಡು ಮದುವೆ ಮಾಡವನೆ. ಹ್ಞೂ ತಾನು ಎರಡು ಮದುವೆ ಮಾಡ್ಕೊಂಡ, ಮಕ್ಳಿಗೂ ಎರಡೆರಡು ಮದುವೆ ಮಾಡವನೆ. ಊರು ಉದ್ಧಾರ ಮಾಡ್ಬೇಕಂದ್ರೆ ಏನೇನೋ ಒಂದು ಮಾಡ್ಬೇಕಲ್ಲ, ಜನಸಂಖ್ಯೆ ಹೆಚ್ಚಾಗ್ಬೇಕಲ್ಲ. ಅದು ಸರಿ ಅನ್ನು. ಹ್ಞೂ ನನ್ನ ಮದುವೆ ಆದ ಕಾಲದಾಗ ಇಲ್ಲಿ ಯಾವ ಮನೆಗಳಿರಲಿಲ್ಲ, ಎಲ್ಲೋ ಒಂದು ಐದಾರು ಮನೆ ಇದ್ವು.
ಏನ್ ಜನಸಂಖ್ಯೆ ಹೆಚ್ಚಾಗ್ಬೇಕಂತಂದ್ರೆ ಇಬ್ರಿಬ್ರು ಎಂಟ್ರು ಕಟ್ಕೊಳದೆ? ಅಯ್ಯೋ ಇವಾಗ ತಿನ್ನೋ ತಿಂಡಿಗ್ಲಾಗ ಹ್ಞೂ ತಿನ್ನೋ ತಿಂಡಿಗ್ಲಾಗ ಇಬ್ಬಿಬ್ರು ಮದುವೆ ಆಗ್ಬೇಕು ಅಂತ ಅನ್ಸ್ತದೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಕೊಡು ಕೊಡು ಅವಳು ಕೊಡು. ಇವಳು ನೋಡಿ ಹೆಂಗೆ ಅಂತಾಳೆ, ತಿನ್ನೋ ತಿಂಡಿಗ್ಲಾಗಿ ನಾನು ಮದುವೆ ಆಗ್ಬೇಕಂತ. ಅಯ್ಯೋ ಇವಳು ಪಾಸ್ಕುಲ ಹೋಗು. ಇನ್ನಷ್ಟು ಮುಂದಕ್ಕೆ ಬಮ್ಮ. ಇಂದಮ್ಮ, ಇದು ನನ್ನದು ಗುಂಡುಗಳ ಸರ ತಕ, ನಿಂಕಂತ ಕೊಡ್ತಾ ಇದ್ದೀನಿ ಹಿಂದ. ಅಯ್ಯೋ ಅಜ್ಜಿ ನಂಗೆ ಬೇಡ ಅಜ್ಜಿ, ಇರ್ಲಿ ತಗಮ್ಮ ಪರವಾಗಿಲ್ಲ. ಓ ಇವಳಿಗೇನು ಏನು ಆಗಂಗಿಲ್ಲಮ್ಮ. ಯಾರೋ ಸ್ವಲ್ಪ ತಡ್ಕಂಗೆ ಇನ್ನ ಸರ ಮುಸ್ಲಿ ಕೈಗೆ ಇದೆ, ನೀನೇನು ಹಂಗಾಗ್ತೀಯ? ಅಯ್ಯಯ್ಯಯ್ಯ ಬಲೆ ಆಸೆ ಕೊಟ್ಟು ನೋಡ್ಕ ನಮ್ ಗುಂಡತ್ತೆ. ಓ ಹಂಗಾದ್ರೆ ಇನ್ನ ಅವಳ ಕೈಗೆ ಹೋಗಿಲ್ಲೇನು? ಇಲ್ಲ ಇಲ್ಲ, ಆ ಮುಸ್ಲಮ್ಮನ ಕೈಗೆ ಇದೆ. ಹ್ಞೂ ಅಯ್ಯೋ ಏನೇ ಇವಳ ಕೈಗೆ ಹೋಗ್ಬಿಟ್ರೆ ಹಾಂ ನಮ್ಮ ಮಾನ ಮರ್ಯಾದೆ ಹೊಲ್ಟದಲ್ಲೇ, ನಾವು ಒಳ್ಳೆ ಕೆಟ್ಟವರು ಅವಳು ಒಳ್ಳೆ ಒಳಾಗ್ಬಿಡ್ತಾರಲ್ಲೇ, ಏನೇ ಇದು? ಹ್ಞೂ ಅತ್ತೆ, ಅಯ್ಯೋ ನಮ್ಮ ಮಾನ ಮರ್ಯಾದೆ ಹೋಗ್ಬಿಡ್ತದಲ್ಲ, ಏನಪ್ಪ ಮಾಡೋದು? ಅಯ್ಯೋ ಕೊಡೆ ಅಮ್ಮ, ಎಷ್ಟೊತ್ತಿಂದ ಇಟ್ಕೊಂಡಿದ್ಯಾ ತಾಯೇ? ಮೈಲಾರ್ಲಿಂಗಮ್ಮ ಸಂತೋಷ ಆಯ್ತಜ್ಜಿ, ನೀನು ಹಾಕೊಂಡಿರೋ ಗುಂಡಿಗೆ ಸರ ನನಗೆ ಕೊಟ್ಟಿದ್ದಕ್ಕ. ಅಯ್ಯೋ ನೋಡ್ತೀನಿ ಏನೂ ಆಗಿಲ್ಲಲ್ಲೇ. ಹಾಂ ಹಂಗಂತೀಯ? ಮುಸ್ಲಿಂ ಉಂಡೆ ನೋಟ ಅವಳ ಕೈಗೆ ಹೋಗೋವರೆಗೂ ಏನು ಮಾಡಿಲ್ಲ, ನಮ್ಮ ಕೈಗೆ ಬಂದಿದ ತಕ್ಷಣ ಹಾವು ಮಾಡ್ಬಿಟ್ಲು, ಶೇಲ್ ಮಾಡ್ಬಿಟ್ಲು. ಮುಸ್ಲಿಂ ಬಲಾದಳು ನೋಡು. ತಡ್ಕೊಳ್ಳ ತಡ್ಕೊಳ್ಳ ಹೆಂಗೆ ಅಷ್ಟೊತ್ತು ಆಗೋಯ್ತು ಆಗೋಯ್ತು. ಓ ಶೇಲ್ ಆಗೋಯ್ತು. ಲೇ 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 ಕಸ್ತರ್ಲೆ ಕಸ್ತರ್ಲೆ. ಏನಕ್ಕ ಸರೋಜಕ್ಕ? ಲೇ ನಿನ್ ಕೈಗೆ ಶೇಳದ ಶೇಳದ ಕಸ್ತದ್ ಕಸ್ತದೆ. ಇದ್ಯಾಕಜ್ಜಿ ಗುಂಡಿಗೆ ಸರ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ನನ್ನ ಕೈಗೆ ಸೇರ್ ಕೊಟ್ಬಿಟ್ಟಿದ್ಯಾ ನೀನು? ಅವಳೆ ಬಿಡಮ್ಮ. ಹ್ಞೂ ಮುಂದೆ ಒಳ್ಳೆ ಮಾತಾಡ್ತೀಯಾ, ಹಿಂದೆ ವಿಷ ಕುಕ್ತೀಯ. ಹೋಗು ಹೋಗು ಹಿಂದಕ್ಕೆ ಹೋಗು, ನಡಿ ನಡಿ ಹಿಂದಕ್ಕ. ಓ ರಾಮ ರಾಮ ಸೀತಾ ಸೀತಾ, ಅಂಬುಜಿ ಹೋಗಿ ಸರೋಜಿ ಬಂದ್ಲು, ಸರೋಜಿ ಹೋಗಿ ಸವಿತಿ ಬಂದ್ಲು. ಡುಮ್ಟಕ ಡುಮ್ಟಕ ಡುಮ್ಟಕ. ಬಾರೈತಾ ಲೇ ಕಚ್ಗಿಸಾಕ್ ಬಾರೆ ಅಮ್ಮ ತಾಯೇ ಬಾ. ಸೇಳ್ ಕಚ್ಚಿದ್ರೆ ಸೊಳ್ಕುಗ್ಲು ಏಳ್ ಕಣ್ಗ ಸೊಳ್ಕುಗ್ಲು ಬಾ. ಅದ್ನ ಬಿಸಾಕೆ ಬಾರೈತಾ? ಓ ಮುಗಿದ ಕೆಲಸ ಬಾ. ಇಲ್ಲ ಇಲ್ಲಿ ಜಾಗ ಇದೆ ಬಾ, ಖಾಲಿ ಜಾಗ ಇಲ್ಲಿ ಕೂತ್ಕೋ ಬಾ. ಇದ್ಯಾಕಜ್ಜಿ ಕೊಡಂಗೆ ಕೊಟ್ಬಿಟ್ಟು ಸೇಲ್ ಮಾಡ್ಬಿಟ್ಟೆ? ನೋಡಮ್ಮ, ನಿನ್ನ ಹೆಸರೇನೋ ನಂಗೆ ತಿಳಿದು, ಇವಾಗ ನಿನ್ನ ಹೆಸ್ರಿಗೆ ನಂಗೆ ತಿರುಗೋದು ಇಲ್ಲ. ಹ್ಞೂ ಯಾರ್ಯಾರ ಮನಸ್ಥಿತಿ ಹೆಂಗೆ ಹೆಂಗಿರ್ತದೋ ಹಂಗೆ ಪರಿವರ್ತನೆ ಆಗ್ತದೆ ನಾನು ಕೊಡೋ ವಸ್ತು. ಅರ್ಥ ಆಯ್ತಾ? ಹಾಂ. ಅಯ್ಯೋ ಅಜ್ಜಿ, ಮುಂದೆ ಮುಂಚೆ ಇದ್ನಿ ನಾನು ಕೆಟ್ಟವಳಾಗಿದ್ನಿ, ಇವಾಗ ಒಳ್ಳೆಯವಳಾಗ್ಬಿಟ್ಟಿದ್ದೀನಿ. ಅಯ್ಯೋ ಒಳ್ಳೆ ಹುಡುಗಿ ನೀನು. ಮುಂಚೆ ಸುಣ್ಣ ಹೊಡೆದಿತ್ರಿ ಗೋಡೆಕ, ಆ ಸುಣ್ಣ ಹಂಗೆ ಇರ್ತದೆ, ಅದ್ರ ಮೇಲೆ ಚೆನ್ನಾಗಿ ಕಾಣಿಸ್ಲಿ ಅಂತ ಬಣ್ಣ ಹಾಕೋದು. ಬಣ್ಣದಿಂದ ಬಿಳಿ ಬಣ್ಣ ಹಂಗೆ ಇರ್ತದಲ್ಲ. ಹಾಂ, ಹಿಂದೆ ನೀನು ಏನೇ ಕೆಲಸ ಮಾಡಿದ್ರು ಅದು ಮುಂದುವರ್ಕೊಂಡೇ ಹೋಗ್ತದೆ. ತಕ್ಷಣಕ್ಕೆ ನೀನು ಒಳ್ಳೆಯವಳಾಗಿರ್ಬೋದು ಅಷ್ಟೇ, ನಿನ್ನ ಬುದ್ಧಿ ಮುಂದುವರ್ಕೊಂಡೇ ಹೋಗ್ತದೆ. ಯಾಕಜ್ಜಿ ಹಿಂಗಂತ ಇದೆಯಾ? ನಾನು ಒಳ್ಳೆಯವಳಾಗಬೇಕು ಅಂತ ಅನ್ಕೊಂಡಿದ್ದೀನಿ. ಆಯ್ತಮ್ಮ, ಅನ್ಕೊಂಡಿದ್ಯಲ್ಲ, ಆಗಿಲ್ಲಲ್ಲ ಇನ್ನ ಇನ್ನ ಅನ್ಕೊಂಡೇ ಇದೆಯಾ ನೀನು. ಆಗಲಿ, ಒಳ್ಳೆ ಒಳ್ಳೆ ಆಗಮ್ಮ, ಒಳ್ಳೆ ಒಳ್ಳೆಯಾಗಿ ಚೆನ್ನಾಗಿರು. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ಡುಮ್ಟಕ ಡುಮ್ಟಕ ನನ್ನ ಮದುವೆ ಸೆಟ್ಟಾಯ್ತು ಈಗ ಬೇಕವ. ಏ ಸವಿತಾ ಇಲ್ಲಿ ಕೂತ್ಕೋ ಬಾ, ಲೇ ಜಾಗ ಲೇ. ಒಟ್ನಾಗಿ ಮುಸ್ಲಿಂ ಮುಂಡೆ ಬಂದು ಇರೋರು ಬರೋರು ಬಂಡವಾಳ ಎಲ್ಲ ಬಯಲು ಮಾಡ್ತಾಳೆ ಇವಳು. ಅಯ್ಯ ಇವಳು ಮಾಕ್ ಮುಚ್ಚೋಗ ಹೋಗು, ಅದೇಲ್ ಕಾಯ್ಕೊಂಡಿದ್ಲು ಅದೇನ್ ಕತೆನ. ಹ್ಞೂ ಲೇ, ನೀನು ಹೇಳ್ತಾ ಇರೋದು ನಿಜವೇನ್ಲೇ?
ಅತ್ತೆ
ಅತ್ತೆ, ನೀನು ಬಂಗಾರದಂತ ಅಳಿನ್ ಬಂದವ್ ನೋಡತ್ತೆ. ಬಾರೋ ಅಳಿಯ. ಲೇ ಸರೋಜೆ, ನನ್ನ ಮಗಳಿಗೆ ಗಣ್ಣು ಇಲ್ದಿದ್ರು ಪರವಾಗಿಲ್ಲ, ಈ ನನ್ನ ಮಗನ ಕಂಡ್ರೆ ನಂಗೆ ಆಗಲ್ಲ. ಹ್ಞೂ, ನನಗೆ ಆಗಲ್ಲ ಅಂದ್ರೆ ಆಗಲ್ಲ. ಏನನ ಒಂದೊಂದು ಕಿತಾಪತಿ ತೆಗಿತಾ ಇರ್ತಾನೆ ಇವನು. ಸರಿಲ್ಲ ಇವನು. ಇವನ್ಗೆ ಏನೋ ಕೊಡಿಸ್ಬೇಕ್ಲೆ ನಮ್ಮ ಮುಸ್ಲಿ ಕೈಗ. ಲೇ ಮುಸ್ಲಿ, ಆಗ ನನ್ನ ಅಳಿನ್ ಬರ್ತಾವ್ ನೋಡು. ಆಗ ಸರಸ್ವತಿ ಅವರ ಯಜಮಾನು ಸರಸ್ವತಿ ಅವಳಲ್ಲ ನನ್ನ ಮಗಳು, ನಿನ್ನ ಮಗನವನಲ್ಲ, ಒಬ್ಳೇ ಮಗಳು, ಮುದ್ದಿನ ಮಗಳು, ಅವಳ ಗಂಡ ಬರ್ತಾವ್ ನೋಡು. ಓ ಬಾಪ ಇಲ್ಲಿ. ಆವ ಆವು ಬರ್ಲಿ, ಆವು ಬಂದು ಪಟಕ್ ಅಂತ ಕಿತ್ತು ಬಿಡ್ಲಿ ಇವನ. ಹ್ಮ್.
ಓ ಅಜ್ಜಿ, ಯಾರಜ್ಜಿ ಹೊಸಬ್ರು ನೀವು?
ಹ್ಞೂನಪ್ಪ, ಹೊಸಬ್ರೆ ನಾವು, ಈ ಪಕ್ಕದೂರರು ಪಕ್ಕದೂರರು ದೇವಸ್ಥಾನದಾಗ ಕೆಲಸ ಮಾಡ್ತೀರಿ, ಇಲ್ಲಿಗೆ ಬಂದಿದ್ದೀರಿ.
ಓ ಹೌದಾ?
ಹ್ಞೂ ಹ್ಞೂ. ಕೊಡು ಕೊಡು ಕೊಡಿ ಉನ್ಕ ಕೊಡಮ್ಮ ಫಸ್ಟ್ ಬಿರಿನಾ. ಲೇ ಅಮ್ಮನ್ ಕೊಡೋದೆಲ್ಲ ಇಸ್ಕೊಳ.
ಏನಜ್ಜಿ ಅವ್ರೇನೋ ಹೇಳ್ತಾವ್ರೆ?
ಹೇಳ್ತಾರಪ್ಪ ಅವರು, ನಾನು ನಿಂಕ ಬಂಗಾರದ ಒಡವೆ ಕೊಡ್ಬೇಕಂತೆ.
ಬಂಗಾರ ಒಡವೆನಾ? ಏನು ಒಡವೆ ಕೊಡ್ತೀಯ ಅಜ್ಜಿ? ಹೆಣ್ಮಕ್ಳು ಹಾಕೊಳ್ಳೋಂಥ ಒಡವೆ ಕೊಡಜ್ಜಿ, ಯಾಕಂದ್ರೆ ನಂಗೆ ಒಬ್ಳೇ ಮಗಳು, ನನ್ನ ಮಗಳಂದ್ರೆ ನಂಗೆ ಪ್ರಾಣ. ಅವಳು ಕೊಡ್ತೀನಿ ನಾನು ಎತ್ಕೊಂಡೋಗಿ.
ಎಂಥ ತಂದೆನಪ್ಪ ನೀನು, ನಮ್ಮಪ್ಪನೂ ಹಿಂಗೆ ಮಾಡ್ತಾ ಇದ್ನಪ್ಪ. ಯಾರನ್ನ ಏನನ್ನ ಕೊಟ್ರೆ ಅಯ್ಯೋ ನಮ್ಮ ಮೈಲಾರಮ್ಮನ್ ಕೊಡೋಣ, ತಾಯಿಲ್ದು ಮಗು ಅಂತ ಹೇಳ್ಬಿಟ್ಟು ಟವಲಾಗ ಕಟ್ಕೊಂಡು ಎತ್ಕೊಂಬಂದು ನಮ್ಮ ಅಪ್ಪನ ನನಗೆ ಕೊಡ್ತಾ ಇದ್ನಪ್ಪ. ನಿನ್ನೆ ನೋಡ್ತಾರೆ ನಂಗೆ ಕಳ್ಳು ಬರ್ತದೆ. ಯಾರಾದರೂ ಏನಾದರೂ ಕೊಡ್ಲಿ ಬಿಡಪ್ಪ, ನಮ್ಮಪ್ಪನ ತಿಂತಾನೆ ಇರಿಲ್ಲ. ಭುಜದ ಮೇಲೆ ಯಾವಾಗಲೂ ಟವಲ್ ಹಾಕೊಂಡಿರೋನು, ಟವಲಾಗ ಕಟ್ಕೊಂಡು ಎತ್ಕೊಂಬರೋನು. ಇಂದಮ್ಮ ತಿನ್ನಮ್ಮ ಮಗಳೇ, ನೀನು ಚೆನ್ನಾಗಿದ್ರೆ ನಾನು ಚೆನ್ನಾಗಿರಂಗೆ ಅಂತ ನಮ್ಮಪ್ಪನ ಕಳ್ಕೊಂಬಿಟ್ಟೆ ನಾನು. ನಿನ್ನಂಗೆ ಆಸೆ ಪಡ್ತಾ ಇದ್ನಪ್ಪ, ಇವಾಗ ನೀನೇನು ಹೇಳ್ದೆ?
ಅಳ್ಬೇಡ ಸುಮ್ಮನೆ ರಜ್ಜಿ, ಏನೂ ಮಾಡೋಕ್ಕಾಗಲ್ಲ ಅಜ್ಜಿ. ಮನುಷ್ಯನ ಸಾಯ್ತಾ ಇರಬೇಕು, ಮನುಷ್ಯನ ಹುಟ್ಟುತ್ತಾ ಇರಬೇಕು. ಹುಟ್ಟಿದವರೆಲ್ಲ ಸಾಯಿಲ್ಲ ಅಂತಂದರೆ ಸಂತತಿ ಏನು ಕಡಿಮೆ ಆಗ್ತದಾ? ಓಡಾಡೋಕ್ಕಾಗಲ್ಲ ಅಷ್ಟೇ. ಮಳ್ಳು ಹಾಕಿದ್ರೆ ಮ್ಯಾಲಿಂದ ಮಳ್ಳು ಭೂಮಿ ಕಿಳಿಯಲ್ಲ ಅಂತ ಅಷ್ಟು ಜನ ಆಗೋಗ್ಬಿಡ್ತಾರೆ ಈ ಭೂಮಿ ಮೇಲೆ. ಅದಕ್ಕೆ ಆ ಭಗವಂತನ ಸೃಷ್ಟಿ ಮಾಡಿರೋದು. ಹುಟ್ಟುತ್ತಾ ಇರಬೇಕು, ಜನ ಸಾಯ್ತಾ ಇರಬೇಕು. ಏನೂ ಮಾಡೋಕ್ಕಾಗಲ್ಲ, ಹುಟ್ಟಿದ ಮೇಲೆ ಸಾಯೇಬೇಕು. ಅದನ್ನು ಅರಗಿಸ್ಕೊಳ್ಳೋ ಶಕ್ತಿನೂ ಕೊಟ್ಟವನಲ್ಲ. ಇವಾಗ ನಮ್ಮ ಜೊತೆಗಿದ್ದವರೊಬ್ಬರು ಸತ್ತೋಗೋರು ಅಂತಂದ್ರೆ ಎಷ್ಟು ದಿನ ಅಳಕ್ಕಾಗ್ತದೆ ನಾವು? ಆ ಭಗವಂತನು ನಮಗೆ ಧೈರ್ಯ ಕೊಟ್ಬಿಡ್ತಾನೆ. ಅಳ್ಬೇಡ ಸುಮ್ಮನೆ ರಜ್ಜಿ. ಅವ್ರು ನಿನ್ನ ಜೊತೆಗಿರೋಷ್ಟು ದಿವಸನೇ ನೀನು ಪುಣ್ಯ ಮಾಡಿದ್ದೆ ಅನ್ಕೋ. ಅವ್ರ ಕಾಲ ಮುಗೀತು, ಅವ್ರು ಹೋದ್ರು, ಏನು ಮಾಡೋಕ್ಕಾಗಲ್ಲ.
ನಮ್ಮಪ್ಪನ ನೆನ್ಸ್ಕೊಂಡ್ರೆ ಇವಾಗ ನನ್ನ ಕಳ್ಳು ಚುರುಕಂತದಪ್ಪ. ನಮ್ಮಪ್ಪನ್ ಬೇಕು ನಂಕ. ಯಾರನ ಏನನ ಕೊಳ್ಳೆ, ನನ್ನ ಮಗು ತಿನ್ಲಿ, ನನ್ನ ಮಗು ತಿನ್ಲಿ ಅಂತ ನನ್ನನ್ನು ಗಿಣಿ ಸಾಕ್ದಂಗೆ ಸಾಕಿದ್ನಪ್ಪ ನಮ್ಮಪ್ಪನು.
ಏನಾಗಿತ್ತಜ್ಜಿ ನಿಮ್ಮ ಅಪ್ಪನ್ಕ?
ಹೇಳ್ತೀನಪ್ಪ, ಹೇಳ್ತೀನಿ, ನಮ್ಮಪ್ಪನ್ಗೆ ಏನಾಗಿತ್ತು ಅಂತ ಹೇಳ್ತೀನಿ.
ಹೇಳಜ್ಜಿ ಹೇಳು, ನಿನ್ನ ಮನ್ಸಿಗೆ ಸಮಾಧಾನ ಆಗಂಗಿದ್ರೆ ಹೇಳಜ್ಜಿ.
ಹ್ಞೂನಮ್ಮ, ನಿಮ್ಮಪ್ಪನು ನಿಮ್ಮಪ್ಪನು ಅಂತೀಯಲ್ಲ, ಏನಾಗಿತ್ತಮ್ಮ ನಿಮ್ಮಪ್ಪನ್ಕ ಹೇಳಮ್ಮ. ಲೇ ಕೂತ್ಕೊಳ್ಳಂಗೆ, ನಾನು ಕೇಳಿಸ್ಕೊಂತೀನಿ ಅವ್ರ ಅಪ್ಪನ್ಗೆ ಏನಾಗಿತ್ತು ಅಂತ. ಅಳಬೇಡ ಸುಮ್ಮನೆ ಇರಮ್ಮ. ನಿಮ್ಮ ಅಪ್ಪನ ಬಗ್ಗೆ ಮಾತಾಡಿದ್ರೆ ನಿನ್ನ ಮನ್ಸಕ್ಕೆ ಸಮಾಧಾನ ಆಗ್ತದೇನೋ. ನಮ್ಮ ಹತ್ರ ಮಾತಾಡಮ್ಮ, ಅಳಬೇಡ ಸುಮ್ಮನೆ. ರಘು ಹೇಳ್ದಂಗೆ ಹುಟ್ಟೋರು ಹುಟ್ಟುತ್ತಾ ಇರಬೇಕು, ಸಾಯೋರು ಸಾಯ್ತಾ ಇರ್ಬೇಕಮ್ಮ. ಎಲ್ಲರೂ ಇಲ್ಲೇ ಇದ್ರೆ ಆತದ? ಹಾಂ, ಆತದೇನಮ್ಮ? ಆಗಲ್ಲ, ಏನು ಮಾಡೋಕ್ಕಾಗಲ್ಲ, ಇದ್ದಷ್ಟು ದಿವಸನೇ ಅಷ್ಟೇ.
ಹೇಳಜ್ಜಿ, ಹೇಳಜ್ಜಿ, ಏನಾಗಿತ್ತಜ್ಜಿ ನಿಮ್ಮ ಅಪ್ಪನ್ಗ?
ನಮ್ಮಪ್ಪನಪ್ಪ ನಮ್ಮಪ್ಪನ ಮಾಟ ಮಂತ್ರ ಮಾಡೋನು. ಮಾಟ ಮಂತ್ರ ಅಂತಂದರೆ ಅಂತಿಂತ ಮಾಟ ಮಂತ್ರ ಅಲ್ಲ, ಎಲ್ಲಿ ಹೋಗಿ ಕಲ್ಕೊಂಬನ್ನೋ ಅನ್ನೋದು ಸುಳುವಿಲ್ಲಪ್ಪ ಯಾರಿಗೂ. ನಮ್ಮಮ್ಮನ ಮದುವೆ ಆದ ಮುಂಚೆನೇ ಕಲ್ಕೊಂಬಂದಿದ್ದಂತೆ ಮಾಟ ಮಂತ್ರ ನಮ್ಮಪ್ಪನು. ಎಲ್ಲೋ ಕಾಡುಗಳಾಗ ಹೋಗಿ ಕಲ್ಕೊಂಬನ್ನೋನಂತೆ, ಎಲ್ಲೋ ಏನೋ ಅಂತನೂ ತಿಳಿದು ನಮ್ಕ. ನಮ್ಮಪ್ಪನ ಜೊತೆಗೆ ಒಬ್ಬನು ಕೆಲಸ ಮಾಡ್ತಾಯಿದ್ನು.
ಹಾಂ.
ನಮ್ಮಪ್ಪನ ಜೊತೆಗೆ ಒಬ್ಬನಿದ್ನು. ಯಾರನ್ನ ಬಂದರೆ ತಾಯ್ತಿಗಳು ಸುತ್ಕೊಡೋದು, ಏನನ್ನ ಜನ ಜಾಸ್ತಿ ಆದಾಗ ಈ ಮಂತ್ರಗಳು ತಂತ್ರಗಳಿಗೂ ಬರೋರಲ್ಲ, ಅದಕ್ಕೆ ಸಹಾಯಕ ಒಬ್ಬನ ನಿಕ್ಕೊಂಡಿದ್ನು. ಹಿಂಗೆ ಏನೋ ಒಂದು ಶಕ್ತಿನ ನಮ್ಮಪ್ಪನ ವಶಪಡಿಸ್ಕೊಬೇಕಾಗಿತ್ತು. ಅದಕ್ಕೆ ನೀರಿರೋ ಬಾಯಿ ಹತ್ರಕ್ಕೆ ಹೋಗವ್ರೆ. ಹೊಸ ಮಡಿಕೆ ತಗೊಂಡು ಉತ್ತದ ಮಣ್ಣಕ್ಕಿ ಅನ್ನ ಮಾಡಿ, ಅನ್ನದೊಳಕ್ಕೆ ಅಂದರೆ ಉತ್ತದ ಮಣ್ಣಾಗ ಒಲೆ ಮಾಡಿ, ಆ ಒಲೆ ಮೇಲೆ ಬನ್ನಿ ಗಿಡದ ಏಂದ್ರದ ಸೌದೆ, ಆ ಸೌದೆ ಇಕ್ಕಿ ಹೊಸ ಮಡಿಕೆಗೆ ಅನ್ನ ಮಾಡವ್ರೆ. ಅನ್ನ ಮಾಡಿಬಿಟ್ಟು ನಮ್ಮಪ್ಪನು ರಕ್ತ ಅದ್ರಕ್ಕೆ ಹಾಕ್ಬಿಟ್ಟು ಮೂರು ಪಿಡ್ಚೆ ಮಾಡೋನು ನಮ್ಮಪ್ಪನ ರಕ್ತದಾಗೆ. ಒಂದು ಎರಡು ಮೂರು ಅಂತ ಮೂರು ಪಿಡ್ಚೆ ಮಾಡೋವನೆ ರಕ್ತ ಬೆರೆಸಿ ಅನ್ನ ಮಾಡಿದರೆ ಇವನು ಕೇಳಿದಂತೆ ನಮ್ಮಪ್ಪನು, ಹ್ಞೂ ನಾನು ಘೋರವಾಗಿ ತಪಸ್ಸು ಮಾಡ್ತಾ ಇರ್ತೀನಿ, ಆವಾಗ ಬೆಂಕಿ ಅಂತ ಒಂದು ಇದು ಬರ್ತದೆ, ಬೆಳಕು ಬರ್ತದೆ, ಆ ಬೆಳಕು ಕಡೆ ನೀನು ಈ ಮೂರು ತುತ್ತು ಅನ್ನನ ಬಿಸಾಕಬೇಕು ಅಂತ ಹೇಳಿದ್ನಂತೆ. ಹಾಂ, ಬಿಸಾಕದಂತ ಹಿರಿಯರು ಅಷ್ಟಲೇ. ಅಯ್ಯಯ್ಯ, ನಮ್ಮ ಸರೋಜಿಗೆ ಬೋಲೆ ಆತ್ರ ಅಷ್ಟು ಹೇಳ್ತಾಳೆ ಹಂಗೆ ತಡ್ಕಂಗೆ.
ಅಜ್ಜಿ, ಅಳಬೇಡ ನೀನು. ಏನಾಯಿತು ಮುಂದೆ? ಹಾಂ.
ಅಯ್ಯೋ ಬಿರಿನ ಹೇಳಮ್ಮ, ನಂಗಂತೂ ತಡ್ಕೊಳಕ್ಕಾಗ್ತಾ ಇಲ್ಲ. ಅವನೇನೋ ಬಿಸಾಕದಂತ ಆ ಶಕ್ತಿ ಅದು ಅದೇನೋ ದುಷ್ಟಶಕ್ತಿಗಳು ಅಂತಾರೆ, ಅದಕ್ಕೆ ನಿಮ್ಮ ನಿಮ್ಮ ಅಪ್ಪನ ರಕ್ತ ಹಾಕಿ ಅನ್ನ ಮಾಡಿದ್ನಲ್ಲ, ಆ ತುತ್ತನ ಬಿಸಾಕದಂತ ಆ ಕಡೆಕ. ಮುಂದುವರಿಯುವುದು.